ಆಧುನಿಕ ತಂತ್ರಜ್ಞಾನದ ಹಾವಳಿಯಿಂದ ದೇಶೀಯ ಸಂಸ್ಕೃತಿ ಬಿಕ್ಕಟ್ಟಿನಲ್ಲಿದೆ. ಇಂತಹ ಸಂದರ್ಭದಲ್ಲಿ ನೊಬೆಲ್ ಪದವಿ ಮಹಾವಿದ್ಯಾಲಯ ಮಕ್ಕಳಿಗೆ ಈ ದೇಶದ ಸಂಸ್ಕೃತಿಯ ಪ್ರತೀಕವಾದ ಗ್ರಾಮೀಣ ಜನರ ಜೀವನದ ಎಲ್ಲ ಪರಿಕರಗಳನ್ನು, ಅಂದರೆ ಮರ, ಪುಟ್ಟಿ, ಒನಕೆ, ಕಂಬಳಿ, ಕುಡುಗೋಲು, ಸಸಿ, ಕಳಸ ಇನ್ನಿತರ ವಸ್ತುಗಳನ್ನು ಪ್ರದರ್ಶಿಸಿ ಆ ಮೂಲಕ ದೇಶೀಯ ಸಂಸ್ಕೃತಿಯನ್ನ ಕಲಿಸಿ ಮುಂದಿನ ತಲೆಮಾರುಗಳಿಗೆ ಈ ಸಂಸ್ಕೃತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡುತ್ತಿರುವುದು ಪ್ರಶಂಸನೀಯ ಎಂದು ಸಿಂಧನೂರು ನಗರದ ನೊಬೆಲ್ ಪದವಿ ಮಹಾವಿದ್ಯಾಲಯದ ಕಾಲೇಜು ಸಭಾಂಗಣದಲ್ಲಿ ನಡೆದ ನೊಬೆಲ್ ಸಾಂಸ್ಕೃತಿಕ ಕಲರವ 2024ರ ಕಾರ್ಯಕ್ರಮವನ್ನು ವೆಂಕನಗೌಡ ವಟಗಲ್ ಅವರು ಹಲಿಗೆಯನ್ನು ಬಡಿಯುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ತದನಂತರ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿಗಳು ವಿವಿಧ ಬಗೆಯ ದೇಶೀಯ ಉಡುಗೆ ತೊಡುಗೆ ತೊಟ್ಟು ದೇಶೀಯ ತಿಂಡಿ ತಿನಿಸುಗಳನ್ನು ತಯಾರಿಸಿ ಸಡಗರ ಸಂಭ್ರಮದಿಂದ ಪಾಲ್ಗೊಂಡಿದ್ದರು. ಜೊತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು ದೇಶೀಯ ಆಹಾರವನ್ನು ಸವಿದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಹಕಾರಿ ಇಲಾಖೆಯ ಮಲ್ಲಿಕಾರ್ಜುನ ಕಮತಗಿ, ಕಾಲೇಜಿನ ಅಧ್ಯಕ್ಷರಾದ ಪರಶುರಾಮ್ ಮಲ್ಲಾಪುರ್, ಅರುಣ್ ಕುಮಾರ್, ಹೊನ್ನಪ್ಪ ಬೆಳಗುರ್ಕಿ, ಡಿಎಚ್ ಕಂಬಳಿ, ಶ್ರೀಮತಿ ಐಶ್ವರ್ಯ ದಳವಾಯಿ, ಶ್ರೀಮತಿ ಚನ್ನಬಸಮ್ಮ, ಕುಮಾರಿ ಜ್ಯೋತಿ, ಅಮರಯ್ಯ ಸ್ವಾಮಿ ಸೇರಿದಂತೆ ಅನೇಕರು ಕಾಲೇಜಿನ ಉಪನ್ಯಾಸಕ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Venkatesh Naik, NKST4 news bureau, Sindhanur.